ಅದ್ರಾಗ ಒಂದೊಂದು ನಟ್ಟು ತಕೋರಿ, ಮೂರು ನಟ್ಟು ಅಲ್ಲೇ ಬಿಡ್ರಿ, ಅವನ್ನ ಇದಕ್ಕೆ ಹಾಕ್ರಿ ಮೂರು ನಟ್ಟು ಅಂದ್ರೆ ಗಾಲಿ ಓಡುತ್ತಾ ಮುಂದೆ 1 ಕಿಲೋಮೀಟ್ರಿಗೆ ಆಟೋಮೊಬೈಲ್ ಶಾಪ್ ಐತಿ, ಅಲ್ಲಿ ನಟ್ ತೊಗೊಂಡು ಹಾಕೊಂಡು ಹೋರಿಲ್ಲ. ಅಯ್ಯೋ ಹೌದಲ್ಲ, ಇದು ನಂಗೆ ಗೊತ್ತಾಗಲಿಲ್ಲ ಅಂತ ತಿಳ್ಕೊಂಡು ಯಾರು ಇವ ಹೇಳ್ದವ ಅಂತ ನೋಡ್ತಾರ, ದೊಡ್ಡ ಬೋರ್ಡ್ ಹುಚ್ಚ ಆಸ್ಪತ್ರೆ, ಹುಚ್ಚ ಆಸ್ಪತ್ರೆ ಹೇಳವನನ್ನ. ಅಲ್ಲೋಕ್ ಮಾರಾಯ, ನೀನು ನೋಡಿ ಇಟ್ಟು ಮುನಿ ಶಾಣೆ ಆದಿದಿ, ನಿನಗೆ ಹೆಂಗೆ ಗೊತ್ತತ್ತಿ ಇಷ್ಟೆಲ್ಲ ಅದಿದಿ, ಅಲ್ಲಿ ಯಾಕೆ ಅದಿದಿ ಅಂದ. ಏನ್ ಮಾಡಕ್ರಿ, ಲೋಕನ ವಿರುದ್ಧ ಐತಿ, ಯಾರೇನು ಮಾಡೋಕ್ಕಾಗತ್ತ, ಅಲ್ಲಿರ್ಬೇಕಾದವರು ಇಲ್ಲಿದೀವಿ, ಇಲ್ಲಿರ್ಬೇಕಾದವ್ರು ಅಲ್ಲಿದಿರಿ ಅಂದವು. ಎಷ್ಟು ಚಂದ ಇರ್ತಾವಲ್ಲ ಹಾಸ್ಯ ಪ್ರಸಂಗಗಳು. ಯಾರ ಕಡೆಯಿಂದ ನಮಗೂ ಉತ್ತರ ಗೊತ್ತಕ್ಕೂ ಹೇಳಕ್ಕೆ ಬರೋದಿಲ್ಲ. ಹೀಗಾಗಿ ನಾವು ಅವುಗಳನ್ನು ನೋಡಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಎಷ್ಟು ಸರಿ ಅದು ನೋಡ್ರಿ. ದೊಡ್ಡವ್ರು ಹೇಳ್ತಾರೆ, ದೇಶ ತಿರುಗ್ಬೇಕಂತ, ಕೋಶ ಓದ್ಬೇಕಂತ, ಅಂದ್ರೆ ನಮಗೆ ಜ್ಞಾನ ಬರ್ತಂತ. ಕೋಶ ಓದಿದ್ರೆ ಜ್ಞಾನ ಬರ್ತಾ, ದೇಶ ತಿರುಗಿರೋ ಜ್ಞಾನ ಬರ್ತ. ನಮಗೆ ಒಂದೇ ಭಾಷೆ ಇದ್ರೆ ನಡೆಯುವುದಿಲ್ಲ, ಒಂದು ಎರಡು ಮೂರು ಭಾಷೆ ಬರಂಗಿದ್ರೆ ನಾವು ದೇಶದ ತುಂಬ ಓಡಾಡಕ್ಕೆ ಅಡ್ಡಾಡಕ್ಕೆ ಸಾಧ್ಯ ಐತಿ. ನಮ್ಮನ್ನೆಲ್ಲ ಪ್ರವಾಸಕ್ಕೆ ಹೋಗಿದ್ವಿ, ಅಲ್ಲೆಲ್ಲ ಹಿಂದಿ ಮಾತಾಡ್ತಾರೆ, ಕನ್ನಡ ಯಾರು ಮಾತಾಡಂಗಿಲ್ಲ. ನಮಗೂ ಹಿಂದಿ ತುಡ್ರು ಅಟ್ಟ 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 ತುಡುಗ ಬಡಕ ಅದ್ರಾಗ ಬಡ್ಕೊಂಡ್ ಬಂದ್ವಿ. ಮತ್ತಿನ್ನೇ ಮಾಡೋದು, ಬಂದದ್ದು ಬಂತು ಓದದ್ದು ಹೋತು, ಹದ್ದೆಟ್ಟು ಹಾರೆಟ್ಟು ಮಾತಾಡಿದ್ವಿ. ಹಂಗೇನ್ರ ಕಲಿಬೇಕು. ನಾಲ್ಕು ಮಂದಿ ಹೆಣ್ಮಕ್ಳು ರೀ, ಅವ್ರು ನಾಲ್ಕು ಮಂದಿ ಹೆಣ್ಮಕ್ಳು ಯಾರ್ಯಾರು ಅಂದ್ರೆ, ಒಬ್ಬಾಕಿ ಬೆಳಗಾವದಕ್ಕಿ, ಒಬ್ಬಾಕಿ ಧಾರವಾಡದಕ್ಕಿ, ಒಬ್ಬಾಕಿ ಹುಬ್ಬಳ್ಳಿ ಆಕಿ, ಒಬ್ಬಾಕಿ ಗದಗಿನಕ್ಕಿ. ಇವ್ರು ನಾಲ್ಕು ಮಂದಿ ಸಂಬಂಧಿಕರ. ಇವ್ರು ಏನು ಮಾಡಿದ್ರು ಅಂದ್ರೆ ನಾಲ್ಕು ಮಂದಿ ತಿರುಪತಿ ತಿಮ್ಮಪ್ಪಗೆ ಒಂದು ಅರ್ಜಿ ಹಾಕಿದ್ರು. ಏನಂತ ಅರ್ಜಿ ಹಾಕಿದ್ರೆ, ನಮ್ಮ ಡಿಮಾಂಡ್ ಹಿಂಗೆ ಅದಾವು, ಇಷ್ಟೆಲ್ಲ ಅದಾವು, ಈ ಡಿಮಾಂಡ್ ನೀನು ಪೂರ್ಣ ಮಾಡಿದೀಯ ಅಂದ್ರೆ ನಾವು ಬಂದು ನಿನ್ಗೆ ಮುಡಿ ಕೊಡ್ತೀವಿ ಅಂತ ಬೇಡ್ಕೊಂಡ್ರು. ತಿರುಪತಿ ತಿಮ್ಮಪ್ಪ ಸ್ವಲ್ಪ ಫ್ರೀ ಇದ್ದ. ಇವ್ರು ನಾಲ್ಕು ಮಂದಿ ಅರ್ಜಿ ನೋಡಿದ, ವಾ ಇದು ರೈಟ್, ಇದು ರೈಟ್, ಇದು ರೈಟ್ ಅಂತಂದು ಆಗಲಿ ಅಂತ ಬಡ ಬಡ ಅವ್ರು ನಾಲ್ಕು ಮಂದಿ ಏನೇನಿದ್ದು ಎಲ್ಲ ಬೇಡಿಕೆ ಸ್ಯಾಂಕ್ಷನ್ ಮಾಡಿಬಿಟ್ಟ. ಸ್ಯಾಂಕ್ಷನ್ ಮಾಡಿದ ಮೇಲೆ ಹೇಳ್ತೀನಿ ನಿಮಗೆ, ಹೊಳ್ಳಿ ಮತ್ತು ಇವ್ರು ಬೇಡ್ಕೊಂಡಿದ್ದಲ್ಲ, ನಾಲ್ಕು ಮಂದಿ ಕೂಡಿ ಹೋದರು. ಅಲ್ಲಿ ಹೋಗಿ ತಮ್ಮ ಮುಡಿ ಕೊಟ್ಟರು, ಎಲ್ಲ ಮುಗಿಸ್ಕೊಂಡು ಬಂದು ಟ್ರೈನ್ಯಾಗ ಕುಂತರು. ಅಲ್ಲಿ ಮ್ಯಾಲೆ ಇದ್ರಿ ಸ್ಲೀಪರ್ ಇರ್ತೈತಲ್ಲ, ಆ.